ರಾಜ್ಯ ಸರ್ಕಾರದ ಮಂತ್ರಿಗಳೇ ನೀವೇ ಸದನದಲ್ಲಿ ಅಕ್ರಮ ಅಕ್ಕಿ ಕಳ್ಳರಿಗೆ ಕಠಿಣ ಕ್ರಮದ ಪಟ್ಟಿ ನೀಡಿದ್ದೀರಿ. ಮತ್ತೆ ತಲೆ ಎತ್ತಿದ ಪಡಿತರ ಅಕ್ಕಿ ಕಳ್ಳತನ ಅಕ್ರಮ ದಂಧೆ. ಇಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಆಹಾರ ಇಲಾಖೆ ಭರ್ಜರಿ ಕಾರ್ಯಾಚರಣೆ. ಕಳ್ಳರ ಬಂಧನ ಯಾವಾಗ? ರಾಜ್ಯದ ಮಹತ್ವಾಕಾಂಕ್ಷಿ ಅನ್ನಭಾಗ್ಯ ಯೋಜನೆಗೆ ಮೀಸಲಾದ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ಇತರ ರಾಜ್ಯಗಳಿಗೆ ಸಾಗಿಸಲು ಯತ್ನಿಸಿದ್ದ ಜಾಲವನ್ನು ಆಹಾರ ಇಲಾಖೆ ಅಧಿಕಾರಿಗಳು ಭೇದಿಸಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಅಕ್ಕಿ ಕಳ್ಳನೆಂದು ಗುರುತಿಸಲ್ಪಟ್ಟಿರುವ ಸಚಿನ್ ಕಬ್ಬೂರ್ ಈ ಅಕ್ರಮ ದಂಧೆಯಲ್ಲಿ ತೊಡಗಿರುವುದು ಪತ್ತೆಯಾಗಿದೆ. ಅಧಿಕಾರಿಗಳ ಮಾಹಿತಿಯಂತೆ ಸಚಿನ್ ಕಬ್ಬೂರ್ ಅಕ್ರಮವಾಗಿ ಅರವತ್ಮೂರು ಟನ್ ಅಕ್ಕಿಯನ್ನ ಸಂಗ್ರಹಿಸಿದ್ದು, ಅದನ್ನು ಮೂರು ಲಾರಿಗಳ ಮೂಲಕ ಇತರ ರಾಜ್ಯಗಳಿಗೆ ಸಾಗಿಸಲು ಸಿದ್ಧತೆ ನಡೆಸುತ್ತಿದ್ದನು. ಸ್ಥಳೀಯರಿಂದ ಲಭಿಸಿದ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಆಹಾರ ಇಲಾಖೆ ಅಧಿಕಾರಿಗಳು ಅಕ್ಕಿಯ ಜೊತೆಗೆ ಐವತ್ತು ಕ್ವಿಂಟಾಲ್ ಗೋಧಿಯನ್ನು ಸಹ ವಶಪಡಿಸಿಕೊಂಡಿದ್ದಾರೆ. ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಂಗ್ರಹ ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಂಗ್ರಹ ಮತ್ತು ಸಾಗಣೆ ಕುರಿತಂತೆ ಕಳೆದ ಕೆಲವು ತಿಂಗಳುಗಳ ಹಿಂದೆ ಮಾಧ್ಯಮಗಳಲ್ಲಿ ವರದಿ ಪ್ರಕಟವಾಗಿದ್ದ ವೇಳೆ ಸಚಿನ್ ಕಬ್ಬೂರ್ ಮಾಧ್ಯಮ ಪ್ರತಿನಿಧಿಗಳ ಎದುರು ಅಹಂಕಾರದಿಂದ ವರ್ತಿಸಿದ್ದ ಘಟನೆ ಕೂಡ ನೆನಪಾಗುತ್ತಿದೆ. ಅಕ್ಕಿ ಸಂಗ್ರಹ ಕೇಂದ್ರಗಳಿಗೆ ತೆರಳಿದ್ದ ಪತ್ರಕರ್ತರ ಎದುರು ಅವಾಚ್ಯವಾಗಿ ವರ್ತಿಸಿದ ಆರೋಪಗಳು ಆಗಲೇ ಕೇಳಿಬಂದಿದ್ದವು. ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಂಗ್ರಹದ ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಂಗ್ರಹದ ಕುರಿತು ಈಗಾಗಲೇ ಹಲವು ಪ್ರಕರಣಗಳು ದಾಖಲಾಗಿವೆ. ಈ ಹಿಂದೆ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ಹಿಂದೆ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರು ಸಚಿನ ಅವರು ಸಚಿನ್ ಕಬ್ಬೂರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸ್ಪಷ್ಟ ನಿರ್ದೇಶನ ನೀಡಿದ್ದರೂ ಆಹಾರ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸೂಕ್ತ ಕ್ರಮ ಜರುಗಲಿಲ್ಲ ಎನ್ನಲಾಗಿದೆ.
ಗುಡಿಗೇರಿ ಶಿವರಾಜ
ಇದರ ಫಲವಾಗಿ
ಮೇಡಮ್
ಎಫ್ I R ಆಗಬೇಕು
ಮತ್ತೆ ಅಕ್ಕಿ ಕಳ್ಳ ಸಾಗಾಣಿಕೆ ದಂಧೆ
ಸರಿ ಮೇಡಮ್.
ಇಮಿಡಿಯೇಟಾಗಿ. ಇದು ಹೌದು, ಅಲ್ಲಿದೆಯಲ್ಲ ಅದು ಹೌದು.
ಪುನರಾರಂಭವಾಗಿತ್ತು ಎಂಬ ಆರೋಪಗಳು ಕೇಳಿಬಂದಿದೆ.
ಹೌದು ಮೇಡಮ್.
ಇಮಿಡಿಯೇಟಾಗಿ ಎಫ್ I R ಮಾಡಿರಿ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ
ಸರಿ ಮೇಡಮ್.
ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಎಫ್ I R ಆಗಬೇಕು.
ಆಹಾರ ಇಲಾಖೆ ಅಧಿಕಾರಿಗಳು ಹಾವೇರಿ ನಗರ ಪೊಲೀಸ್ ಠಾಣೆಯಲ್ಲಿ
ಸರಿ ಮೇಡಮ್.
ಇಬ್ಬರಿಗೆ ಬರಕ್ಕೆ ಹೇಳಿದ್ದೀನಿ.
ಪ್ರಕರಣ ದಾಖಲಿಸಿದ್ದು, ಮುಂದಿನ ತನಿಖೆ
ಇವ್ ಇದನ್ನು
ಇದನ್ನ ಎತ್ತಿ ಹಾಕಿಸಿ ಆ ಲಾರಿ ಡ್ರೈವರ್ ಕರೆ ಕಳ್ಸೇನಿ ಮೇಡಮ್.
ಮುಂದುವರೆದಿದೆ. ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಬಡವರಿಗೆ ತಲುಪಿಸಬೇಕಾದ
ಕಳಿಸಿ ಸ್ಟೇಷನ್ಗೆ ತೊಗೊಂಡೋಗಿ
ಬಿಡ್ತೀನಿ ಮೇಡಮ್.
ವ್ಯವಸ್ಥೆಯಲ್ಲಿ ಅಕ್ರಮ ನಡೆಯುತ್ತಿರುವುದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಬ್ಬರು ಗಾಡಿ ಫಾಲೋ ಮಾಡಿರಿ, ಇನ್ನೊಬ್ಬರು ಅಲ್ಲಿ ಕೂತ್ಕೊಂಡು ಎಫ್ I R ready ಮಾಡಿರಿ. ಕಂಪ್ಲೇಂಟ್ ಕೊಟ್ಟರು. ಇನ್ನೊಂದು
ವರದಿ ಬಸವರಾಜ್, ಹಾವೇರಿ.
ಗೂಡನ್ ಒಳಗಿದೆಯಲ್ಲ ಅದೊಂದು ಇದೊಂದು.
ನೋಡ್ರಿ ಸರ, ಈಗ ಮಾನ್ಯ ದಂಡಾಧಿಕಾರಿ ಆದೇಶ ಮಾಡ್ಯಾರ, ವಿತಿನ್ ಅರ್ಧ ತಾಸ್ನಾಗ ಎಫ್ I R ಆಗ್ಬೇಕಂತ.
ಒಂದ್ ಎಸ್ಕೇಪ್ ಆಗೈತಿ ಮೇಡಮ್, ತಗೊಂಡೋಗ್ಬಿಟ್ಟಾರ. ಅಂದ್ರೆ ಮೇಡಮ್, ಅವ್ರದ್ದು ಏನೈತೆ ಅಂದ್ರೆ ಎಫ್ ಸಿ ಐದಿಂದ ಖರೀದಿ ಮಾಡಿರ್ತಕ್ಕಂಥದ್ದು
ನೀವು ಒಂದ್ ಸ್ವಲ್ಪ
ಅದೇನು ಆಮೇಲೆ ನೋಡೋಣ.
ಪೇಪರ್ಸ್.
ಹಾ
ಹ್ಮ್ ಹ್ಮ್ ನೀವ್ ಯಾಕೆ ನೋಡಾಕತ್ತೀರಿ?
ಏ ನೋಡಿ, ಯಾರು ಮಾತಾಡಬೇಡಿ ಪ್ಲೀಸ್. ಅದೇನಿದೆ ಆಮೇಲೆ ನೋಡೋಣ. ಫಸ್ಟ್ ಈ ಗಾಡಿ ಸ್ಟೇಷನ್ ತೊಗೊಂಡೋಗ್ರಿ, ತೊಗೊಂಡೋಗ್ರಿ ಸ್ಟೇಷನ್ ತೊಗೊಂಡೋಗ್ರಿ.
ಅಂದ್ರೆ ಡಿ ಡಿ ಸಾಹೇಬರು ಹಿಂಗೆ ಹೇಳಿದ್ರು. ಅಲ್ಲಿ ಇಟ್ಟು ನಮ್ಗೆ ಅವ್ರ ಇಲಾಖೆಯವ್ರು ಬಂದ್ಬಿಟ್ಟಿದ್ರ ಹದಿನೈದು ನಿಮಿಷ ಮುಗ್ದೋಗ್ಬಿಡುದು ಮೇಡಮ್ ಇದು.
ಒಬ್ಬರು ಗಾಡಿನ ಫಾಲೋ ಮಾಡ್ಕೊಂಡು ಸ್ಟೇಷನ್ಗೆ ತೊಗೊಂಡೋಗ್ರಿ. ಬರ್ತಾರೆ ಬರ್ತಾರೆ, ಈಗ ಹೇಳಿದ್ದೀನಿ.
ಅದು ಆ್ಯಕ್ಚುಲಿ ಏನಾಕೈತೆ ಅಂದ್ರೆ
ಅವ್ರು ಬರ್ತಾರೆ, ಅವ್ರ ಜೊತೆಗೆ ಗಾಡಿ ಸ್ಟೇಷನ್ಗೆ ಹೋಗ್ಬೇಕು. ಒಬ್ರಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟಾಗಿ ಎಫ್ I R
ಸರಿ.
ದಂಡ ದಂಡಾಧಿಕಾರಿ ಆದೇಶ ಮಾಡ್ಯಾರ, ಆ ಪ್ರಕಾರ ನೀವು ನೀವು ನಮ್ಗೆ ನಮ್ ನಮ್ಗೆ ಈಗ ಒಂದ್ ಒಂದ್ ಅರ್ಧ ತಾಸು ಎಫ್ I R ಕೊಡಿ
ಮಾಡ್ತೀವಿ. ಮಾಡ್ತಾರೆ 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 ಮಾಡ್ತಾರೆ. ಇಲ್ಲ ಇಲ್ಲ, ಮಾಡ್ತಾರೆ ಮಾಡ್ತಾರೆ.
ಹ್ಮ್ ಫಿಕ್ಸಿಂಗ್ ಆಗ್ಯಾರ ನೋಡ್ರಿ, ಕೇಳ್ರಿ ಅವ್ರಿಗೆ.
ಸರ.
ಇವ್ರು ರೊಕ್ಕ ತಗೊಂಡಾರ ನೋಡ್ರಿ ಇವ್ರು. ಹೇಳ್ಬಿಟ್ರು ನಮ್ಗೆ. ಐತಿ ಕರೆಕ್ಟ್.
ಸರ್ ಬಸ್ ಕಾರ್ಡ್
ಇದ್ದಾಗ ಇಂಥ ಸೀರಿಯಸ್ನೆಸ್ ಇದ್ದಾಗ ಒಂದು ಫೋನ್ ತಗೊಳಕ್ಕೆ ಏನು ದಾಡಿ ಅವ್ರಿಗೆ? ನಾನು ಹಿಂಗ ಮಾತಾಡೋಣ ಇನ್ನು ಮುಂದೆ ನನ್ನ ಪ್ರೊಫೆಷನಲಿಸಮ್ ಎಲ್ಲ ಕಳ್ಕೊಂತೀನಿ ನಾನು. ಲೈವ್ ಮಾಡಪ್ಪ ಇದು. ಹಾಂ
ನೆಟ್ ಆಫ್ ಆಗ್ಯದ.
ಸರ್, ಜೆ ಡಿ ಸಾಹೇಬ್ರಿಗೆ, ಮಂಜುನಾಥ್ ಸರ್ಗೆ ನಾನು ಕೇಳಿಲ್ಲ. ನಾಲ್ಕು ಲೋಡ್, ಒಂದೆರಡಲ್ಲ, ನಾಲ್ಕು ಲೋಡ್ ಗಾಡಿ ಡೈರೆಕ್ಟ್ ಎಫ್ ಸಿ ಐದಿಂದ ಇಲ್ಲ ಇಲ್ಲಿ ಹುಡುಗರು ಹಿಡಿದು ಪಾಪ ಅವ್ರು ಮೀಡಿಯಾದವರೆಲ್ಲ ಹಿಡಿದು ಪೊಲೀಸರು ಕರ್ದಾರ. ನೀವು ಫೋನ್ ಎತ್ತಕ್ಕ ನಿಮ್ಮ ಜೆ ಡಿಗೆ ಫೋನ್ ಎತ್ತಕ್ಕೆ ಇದು ಇಲ್ಲ, ನೀವು ಅಲ್ಲೇ ಪಕ್ಕ ಇದ್ದೀರಿ, ಫೋನ್ ತಗೊಳಕ್ಕೆ ಅಂತ ದಾಡಿ ಅವ್ರಿಗೆ. ಅವ್ ಎಲ್ಲಿಂದ ಬಂದಾನ್ರಿ?
ಹ್ಮ್ ಹ್ಮ್
ಈ ನಾಲ್ಕು ಲೋಡ್, ಒಂದ್ ಎರಡಲ್ಲ ನಾಲ್ಕು ಲೋಡ್ ಹೇಳ್ತಾ ಇದೀನಿ ನಾನು ನಿಮ್ಗೆ.
ಹುಡುಗಿರು ಹುಡುಗಿ ನನ್ನ ಗಾಡಿ ಪ್ರಾಬ್ಲಮ್, ಹಳ್ಳಿ ಮೇಲೆ ಇದ್ದೆ ನಾನು.
ಬಿಡಪ್ಪ, ಒಂದು ನಾಲ್ಕು ಚೀಲ ಐದು ಚೀಲ ಅಂದ್ರೆ ಮುಗಿಯತ್ಲಲ್ಲ.
ಗಾಡಿ ಪ್ರಾಬ್ಲಮ್ ಆಗಿ ಆಟೋ ಮಾಡ್ಕೊಂಬಂದೆ ಮತ್ತು ಇದೊಂದು.
ಈಗ ನನಗೆ ಐದು ನಿಮಿಷದಾಗ ಫೋನ್ ಬರ್ಬೇಕು ಅವ್ರದ್ದು. ಬರ್ಲಿಲ್ಲ ಅಂದ್ರೆ ಇದಕ್ಕೆ ನೇರ ಹೊಣೆ, ಅದಕ್ಕೆ ಇದರಲ್ಲಿ ನೇರ ಇನ್ವಾಲ್ವ್ಮೆಂಟ್ ಮಂಜುನಾಥ್ ಜೆ ಡಿ ಅವ್ರದ್ದು ಐತೆ ಅಂತ ಹೇಳ್ತೀನಿ ನಾನು. ಡೈರೆಕ್ಟ್ ಹಾಕ್ತೀನಿ ನಾನು. ನನ್ನ ಬಗ್ಗೆ ಗೊತ್ತೈತೆ ನಿಮ್ಗೆ. ಎಷ್ಟೊತ್ತು ಸರ್ ಅದು, ಎಷ್ಟೊತ್ತು ಕಾಯೋದು ಅದು? ಪಾಪ ಪೊಲೀಸರು ಬಂದವ್ರು ಕಾ ಕೆಲಸ ಇಲ್ಲ.
ಸಿದಾಗರ
ಯಾರು ಬಂದಾರ? ಇಂಥ ದೊಡ್ಡ ಸಮಸ್ಯೆಗೆ ಬಂದಾರ ಪಾಪ ಅವ್ರು, ಇಲ್ಲ ಅಂತಲ್ಲ. ಜೆ ಡಿ ಬರಕ್ಕೆ ಏನ್ ದಾಡಿರಿ? ಎಷ್ಟೊತ್ತು ಆಕೈತಿ? ಹತ್ತು ನಿಮಿಷದ ಇದು. ಇದನ್ನ ಸೀರಿಯಸ್ ಆಗಿ ತಗೊಳಂಗಿಲ್ಲ ಹಂಗಂದ್ರೆ ನೀವು. ಇದಕ್ಕೆ ನೇರ ಹೊಣೆ ನೀವಿಬ್ರು ಹಾಕಿರಿ ನೋಡ್ರಿ.
ಚಾಲು ಆಗಿಲ್ಲ, ಹಾಂ ಆಗಿತ್ತು.
ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ನಲ್ಲಿ ಹಗಲು ದರೋಡೆ ನಡೀತಾ ಇದೆ. ಬಡವರಿಗೆ ಸೇರುವಂತ ಪಡಿತರ ಚೀಟಿಯಲ್ಲಿ ಕೊಡುವ ರೇಷನ್ ಅಕ್ಕಿ ಎಫ್ ಸಿ ಐ ಗೋಡಾದಿಂದ ಡೈರೆಕ್ಟ್ ಕಳ್ಳರ ಕೈಯಾಗ ಸಿಗ್ತಾ ಇದೆ. ಇದು ಸೀದಾ ರಾಜಸ್ಥಾನಕ್ಕೆ ಹೋಗ್ತಾ ಇದೆ ರೀ. ಮಾನ್ಯ ಸಿದ್ದರಾಮಯ್ಯವರೇ, ನಿಮ್ಗೆ ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಎಫ್ ಸಿ ಐ ಗೋಡೌನಿಂದ ಎಫ್ ಸಿ ಐ ಚೀಲ ಇದು ಒಂದು ಚೀಲ ತಗೊಳಪ್ಪ, ನಾಲ್ಕು ಚೀಲ ತೆಗಿ, ಈಗ ತೆಗಿ, ಇದು ನಮ್ಮ ಗೌರ್ಮೆಂಟ್ ಎಷ್ಟು ಬೇಕಾದ್ರೂ ಚೀಲ ತೆಗಿ.
ತಾಟ್ಬಲ್ ತೆಗಿಯದ
ಒಂದು ಕಂಪ್ಲೀಟ್ ಟ್ರಕ್ ಫುಲ್ ಐತಿ ಇಲ್ಲಿ ಎಫ್ ಸಿ ಐ ಗೋಡೌನಿಂದ ಡೈರೆಕ್ಟ್. ಇದಕ್ಕ ನೇರ ಜವಾಬ್ದಾರಿ ಮಂಜುನಾಥ್ ಜೇಡಿ ಅವರೇ, ನೀವು ನಿಮ್ಮ ಫುಡ್ ಇನ್ಸ್ಪೆಕ್ಟರ್ಗಳು ಯಾರ್ಯಾರಿದ್ದಾರೆ ನೀವೆಲ್ಲರೂ ಇದಕ್ಕ ನೇರ ಹೊಣೆ. ಈ ಕಳ್ಳ ಸಾಗಾಣಿಕೆಯಲ್ಲಿ ನೀವೆಲ್ಲರೂ ಫುಡ್ ಡಿಪಾರ್ಟ್ಮೆಂಟ್ನವರು ಇನ್ವಾಲ್ವ್ ಇದ್ದೀರಿ. ನಾನು ಇಂಡೆಂಟ್ ಕೇಳಿದ್ದೀನಿ, ಇಂಡೆಂಟ್ ಕೇಳಿ ಒಂದೂವರೆ ಎರಡು ತಿಂಗಳಾದ್ರೆ ಇನ್ನೂವರೆಗೂ ಇಂಡೆಂಟ್ ಕೊಟ್ಟಿಲ್ಲ ನೀವು. ಅದು ಇಲ್ಲ ಇಲ್ಲ, ಜಿ ಪಿ ಎಸ್ ಫೋಟೋಸ್ ತಗೊಳಪ್ಪ ಒಂದಿಬ್ಬನ ನಿಮ್ಮ ನನಗೆ ಜಿ ಪಿ ಎಸ್ ಫೋಟೋಸ್ ಬೇಕು. ಕಂಪ್ಲೀಟ್ ಟ್ರಕ್ ಐತಲ್ಲ ಸರ್ ಇದು.
ಸೀದಾ ಮಾಡಪ್ಪ, ಬಾರ್ಕೋಟ್ ಎಲ್ಲಿ ನೋಡೋದು.
ನಾನು ಅಡಿಷ್ನಲ್ ನಿನ್ನೆ
ಅಲ್ಲ ಐತಲ್ರಿ ಇದು ಇದಾಯ್ತಾ? ಯಾಕೆ ಇದು ಎಫ್ ಸಿ ಐದಿಂದ ನಿಮ್ಮ
ಯಾಕೆ ನಂಬರ್ ಡೇಟ್ ವೈಸ್ ಇದು ಯಾವಾಗಿಂದು ಏನು ಅಂತ ಗೊತ್ತಾಗಲ್ಲ ಸರ್ ಇದು.
ಯಾಕೆ ಗೊತ್ತಾಗಲ್ಲ?
ಗದ್ದಾಗ್ತೈತಿ, ಬಾರ್ಕೋಡ್ ಇರ್ತೈತಿ.
ಅಲ್ಲಲ್ಲ, ಅದನ್ನ ಈ ಲೇಬಲ್ ಲೇಬಲ್ ಅದು ಬಾರ್ಕೋಡ್ ಇರ್ತೈತಿ.
ಬಾರ್ಕೋಡ್ ಇರ್ತೈತಿ ನೋಡ್ರಿ ಸರ್.
ಹಾ, ಆ ಬಾರ್ಕೋಡ್ ತೆಗಿಪ್ಪ ಒಂದು ಬಾರ್ಕೋಡ್ ಮುಂದಿನ ದೊಡ್ಡ.
ಇದು ಅದು ಇದನ್ನ ದೊಡ್ಡ ಇದನ್ನ ಮುಂದೆ ಹಿಡ್ಕ, ಗಟ್ಟಿ ಹಿಡ್ಕ.
ಹಾಂ, ಬಾರ್ಕೋಡ್ ಸ್ಕ್ಯಾನ್ ಮಾಡ ನೋಡು. ಹಾಂ, ಹಂಗೆ ಬಾರ್ಕೋಡ್ ಸ್ಕ್ಯಾನ್ ಮಾಡು. ಯಾರ ಕಡೆ ಬಾರ್ಕೋಡ್ ಸ್ಕ್ಯಾನರ್ ಐತೆ? ನನ್ನ ಫೋನ್ ಲೈವ್ ಆಗ್ತಾ ಇದೆ.
ಇದು ಕೆಳಗೆ ಎಳ್ಕ.
ಇಲ್ಲ ಬಿಡ್ರಿ,
ಅಲ್ಲಿ ಚೀಲದ ಮ್ಯಾಗ ಬಿಡ್ರಿ, ಇದನ್ನ ನೋಡ್ರಿ.
ಬಾರ್ಕೋಡ್ ಸ್ಕ್ಯಾನರ್ ಎಲ್ಲಿ?
ಅಭಿಷೇಕ್ ಇಲ್ಲ.
ಬಾರ್ಕೋಡ್ ಇಲ್ಲ ಇಲ್ಲ ಇದೇ ಬಾರ್ಕೋಡ.
ಇಲ್ಲ ಇಲ್ಲ, ನಾ ಕನ್ಫರ್ಮ್ ಮಾಡ್ಕೊಂಡೆ ಸರ್.
ಇದೊಂದು ಫೋಟೋ ಹೊಡ್ಕೊಪ್ಪ ಜಿ ಪಿ ಎಸ್. ಇಲ್ಲ ಸರ್, ಬಾರ್ಕೋಡ್ ಅಲ್ಲ ಅದು, ಜಿ ಪಿ ಎಸ್ ಬಾರ್ಕೋಡ್ ಐತಾ? ಹಾಂ, ಇಲ್ಲ ಐತೆ. ಅದು ಅಲ್ಲ, ಅದು ಗ್ರೀನ್, ಇದು ಎಚ್ ಡಿ.
ಇದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಲ್ಲಿ
ಅಲ್ಲ, ಬಾರ್ಕೋಡ್ ಹೆಂಗಿರೋದು ಗೊತ್ತಿಲ್ಲ ನಿಮ್ಗೆ?
हाँ, बात करती ले नवे लेख ले नवे ले लेख
ಸರ,
ಸರ್ ಅಲ್ಲಿ.
ಮಾನ್ಯ ಜಿಲ್ಲಾಧಿಕಾರಿಗಳೇ, ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಳಿಸ್ತಾರ ಪಂಜಾಬ್ದಿಂದ ಬಂದಿರೋ ಅಕ್ಕಿ ಮತ್ತೆ ಇಲ್ಲಿಂದ ವಾಪಸ್ ರಾಜಸ್ಥಾನ್ ಹೊಂಟಿದೆ ಕಳ್ಳ ಸಾಗಾಣಿಕೆಯಿಂದ. ಇದರಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಎಲ್ಲ ಫುಡ್ ಇನ್ಸ್ಪೆಕ್ಟರ್ಗಳು, ಫುಡ್ ಜೆ ಡಿ ಎಲ್ಲರೂ ಇನ್ವಾಲ್ವ್ ಇದ್ದಾರೆ. ಯಾಕಂದ್ರೆ ಡೈರೆಕ್ಟ್ ಗೌರ್ಮೆಂಟ್ ಗೋಡೌನಿಂದ ಟ್ರಕ್ಗೆ ಟ್ರಕ್ ತುಂಬ್ಕೊಂಡ್ಬಂದು ಇವ್ರು ಕಳ್ಳ ಸಾಗಾಣಿಕೆ ಮಾಡ್ತಾರಂದ್ರೆ ಇದರಲ್ಲಿ ಸ್ಟೇಟ್ ಫಾರ್ವರ್ಡ್ ನಿಮ್ಮ ಫುಡ್ ಇಲಾಖೆದವ್ರು ಇನ್ವಾಲ್ವ್ ಇದ್ದಾರೆ ಅಂತ ಇದು ಮಾಡ್ತಾ ಇದ್ದೀನಿ. ಇದನ್ನು ನೀವು ಸೀರಿಯಸ್ ಆಗಿ ಪರಿಗಣಿಸ್ತೀರಿ ಅಂತ ನಾನು ಇದು ಮಾಡಿ ನಾನು ಮಾನ್ಯ ಸಿದ್ದರಾಮಯ್ಯನವರೇ ಮತ್ತು ಮಾನ್ಯ ಫುಡ್ ಮಿನಿಸ್ಟರ್ ಅವ್ರಿಗೆ ಇದನ್ನ ಇವ್ರ ಗಮನಕ್ಕೆ ತರ್ತೀನಿ ನಾನು.